ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಸರಳ ವಾಕ್ಯಗಳು ಸರಳ ವಾಕ್ಯಗಳು. Today's class will discuss about ಸರಳ ವಾಕ್ಯಗಳು ಕಾ ಟಿಲ್ ಕಹ, ಕಾ ಟಿಲ್ ಕಹ ಸೆಂಟೆನ್ಸಸ್. ಓಕೆ, ಕಾ ಟಿಲ್ ಕಹ simple sentences. Simple sentences ka till kaha. Okay, so ka, this is ka, ka character. So ka ru ne ya, ಕರುಣೆಯ ತೋರು. ಕರುಣೆಯ ತೋರು means show of mercy. Okay, ಕರುಣೆಯ ಕರುಣೆಯ ತೋರು, show of mercy, meaning show of mercy. Second one, ಕಾ ಕ್ಯಾರೆಕ್ಟರ್. ಕಾಗೆ ಕಾ ಕಾ ಎಂದಿತು. ಕಾಗೆ ಕಾ ಕಾ ಎಂದಿತು. ಕಾಗೆ ಕಾ ಕಾ ಎಂದಿತು. The crow cried or like called ka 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 ka. So ಕ ಕರುಣೆಯ ತೋರು, ಕಾ ಕಾಗೆ ಕಾ ಕಾ ಎಂದಿತು. Yes, next one is Key character. ಕ ಕ ಓವರ್. ನಾವು ಕಿ ಕಿಟಕಿ ತೆರೆ, ಕಿಟಕಿಯನ್ನು ತೆರೆ ಆರ್ ಕಿಟಕಿ ತೆರೆ means open the window. Open the window. This is ಕಿಟಕಿ ತೆರೆ. ಕೀ ಕ್ಯಾರೆಕ್ಟರ್. ಕೀಟ ಹಾರುತ್ತಿದೆ. ಕೀಟ ಹಾರುತ್ತಿದೆ. ಕೀಟ ಹಾರುತ್ತಿದೆ. The insect is flying. The insect is flying. ಕಿಟಕಿ ತೆರೆ means open the window. Key ಕೀಟ ಹಾರುತ್ತಿದೆ. Next one is key over. Next ಕು ಕುದುರೆಯ ಓಟ. ಕುದುರೆಯ ಓಟ. ಕುದುರೆಯ ಓಟ. Horse racing. Okay, horse, H O R S E, horse racing, ಕುದುರೆಯ ಓಟ. ನೆಕ್ಸ್ಟ್ ಒನ್ is ಕೂ ಕ್ಯಾರೆಕ್ಟರ್. ಕೂಗುವ ಮಗು. ಕೂಗುವ ಮಗು. ಕೂಗುವ ಮಗು. ಮಗು means baby or child. ಕೂಗುವ means crying. Okay, crying child. ಕೂಗುವ ಮಗು. ಕು ಕುದುರೆಯ ಓಟ. ಕೂ ಕೂಗುವ ಮಗು. Next one is ಕೂ ಓವರ್. ಕೃ ಕ್ಯಾರೆಕ್ಟರ್. ಕೃ ಕೃಷ್ಣನ ಕೊಳಲು. ಕೃಷ್ಣನ ಕೊಳಲು. ಕೊಳಲು means musical instrument, flute. Okay, so ಕೃಷ್ಣನ ಕೊಳಲು, Krishna's flute. Krishna's flute. ಕೃ over. Next one K character. ಕೆಲಸದ ಸಮಯ.
ಕೆಲಸದ ಸಮಯ, ಕೆಲಸದ ಸಮಯ. ಸ ಮ ಯ, ಕೆಲಸದ ಸಮಯ means working time. Okay, working time. ಕೃಷ್ಣನ ಕೊಳಲು ಕೆಲಸದ ಸಮಯ. K after that K character. K Kerala ರಾಜ್ಯ, ಕೇರಳ ರಾಜ್ಯ, ರಾಜ್ಯ ಮೀನ್ಸ್ ಸ್ಟೇಟ್. ಓಕೆ, ಕೇರಳ ರಾಜ್ಯ, ಕೇರಳ ರಾಜ್ಯ, ಕೇರಳ ರಾಜ್ಯ, Kerala state, Kerala state. K over. Next ಕೈ, ಕೈ. ಸೊ ಕೈಗಳು ಎರಡು ಆರ್ ಎರಡು ಕೈಗಳು. ಓಕೆ, ಕೈಗಳು ಎರಡು ಆರ್ ಎರಡು ಕೈಗಳು. ಎರಡು, ಎರಡು means two. Okay, two hands. ಕೈ ಮೀನ್ಸ್ ಹ್ಯಾಂಡ್ಸ್, ಕೈಗಳು ಮೀನ್ ಕೈ ಮೀನ್ಸ್ ಹ್ಯಾಂಡ್, ಕೈಗಳು ಮೀನ್ಸ್ ಹ್ಯಾಂಡ್ಸ್. ಕೈ, ಕೈಗಳು ಎರಡು. ನೆಕ್ಸ್ಟ್ ಒನ್ is ಕೈ ಓವರ್ ಕೋ. ಕೋ ಕ್ಯಾರೆಕ್ಟರ್. ಕೊರಳಿನ ಮಾಲೆ, ಕೊರಳಿನ ಮಾಲೆ, ಕೊರಳಿನ ಮಾಲೆ ಮೀನ್ಸ್ ನೆಕ್ಲೆಸ್. ಕೊರಳು means neck. Okay, necklace, necklace. ಕೋ ಕೋ ಕ್ಯಾರೆಕ್ಟರ್. ಕೋಳಿ ಮೊಟ್ಟೆ, ಎಗ್. ಕೋಳಿ ಮೀನ್ಸ್ ಹೆನ್. ಓಕೆ, ಕೋಳಿ ಮೊಟ್ಟೆ, ಎಗ್, ಹೆನ್, ಎಗ್. ಮೊಟ್ಟೆ ಮೀನ್ಸ್ ಎಗ್. ಕೌ, ಕೌತುಕವಾಗಿದೆ, ಕೌತುಕವಾಗಿದೆ, ಕೌತುಕ ವಾ ಗಿ ದೆ. ಕೋ ಕೋ ಕೌ, ಕೌತುಕವಾಗಿದೆ means it's strange, it's strange.
ಕೋ ಕೊರಳಿನ ಮಾಲೆ, ಕೋ ಕೋಳಿ ಮೊಟ್ಟೆ, ಕೌ ಕೌತುಕವಾಗಿದೆ. Next one is come. Come ಕಂದ ಬಾ. ಕಂದ means baby, okay. ಬಾ means come, okay. So come on baby, come on baby. ಕಹ, this is ಕಹ. Yeah, come ಕಂದ ಬಾ ಕಹ ಕಹ. Once again see properly. See here. ಕರುಣೆಯ ತೋರು, ಕಾಗೆ ಕಾಕಾ ಎಂದಿತು, ಕಿಟಕಿ ತೆರೆ, ಕೀಟ ಹಾರುತ್ತಿದೆ, ಕುದುರೆಯ ಓಟ, ಕೂಗುವ ಮಗು, ಕೃಷ್ಣನ ಕೊಳಲು, ಕೆಲಸದ ಸಮಯ, ಕೇರಳ ರಾಜ್ಯ, ಕೈಗಳು ಎರಡು, ಕೊರಳಿನ ಮಾಲೆ, ಕೋಳಿ ಮೊಟ್ಟೆ, ಕೌತುಕವಾಗಿದೆ, ಕಂದ ಬಾ ಕಹ. ಸೊ ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನೀವು ನೋಟಿಫಿಕೇಷನ್ಗಳು ಬರಲಿಕ್ಕೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you for watching.